ಅಂತವ ಅಲ್ಲಿ ಯಾರು ನೂಕ್ ಕೊಟ್ಟು ನನಗೇನು ಆಸೆ, ಯಾರು ನೂಕ್ ಕೊಡ್ತಾರೆ ಅಂತ ಭಯ. ಆ ಒಜ್ಜು ನಿಲ್ತಾ ಇಲ್ಲ, ಮನೆಗೆ ಹೋಗಿ ಬೇಗ ಅನ್ನತ್ತದು. ಈ ದೇವ್ರ ಪವಾಡ ನಂಗೈತಿ, ಹೇಳಿದ್ದಾಗ ಕೇಳ್ರಿ, ತಲೆ ಕೆಡ್ಸ್ಕೊಬರ್ರಿ. ಇಲ್ಲ ನೋಡ್ರಿ,
ಇಲ್ಲಿ ದರ್ಶನ.
ಒಂದು ನಿಮಿಷ ಇರಿ.
ಈಗ ಏನ್ ಮಾಡೋಣ, ಎಲ್ಲ ಕಡೆ ಮಾಡ್ದಂಗೆ ತೇರ್ದಕ್ಕೆ ಹೋಗ್ಬಿಡೋಣ, ಹೇಳ್ಬಿಡಿ ಮಾಡ್ಬಿಡ್ತೀನಿ ಅಂತ. ಯಾಕಂದ್ರೆ ಅವನು ಕಾಯಂಗಿಲ್ಲ, ಇವ್ರು ಕಾಯಲ್ಲ, ಕಾಯಲ್ಲ ಜನ. ಏನ್ ಮಾಡೋಣ ಹೇಳ್ರಿ? ಎಲ್ಲ ಕಡೆ ಮಾಡ್ದಂಗೆ ಮಾಡೋಣ, ಎಲ್ಲ ಕಡೆ ಮಾಡ್ದಂಗೆ ಮಾಡ್ಬಿಡ್ಲಾ? ಸುಮ್ಮನೆ ನಿಮ್ಮ ಇವಾಗ ಮಾಡ್ಬಿಡ್ಲಾ, ಸರಿ ಆಗ್ಬಿಡುತ್ತೆ. ಕಂಬ್ಯಾಕ ಬಿಟ್ಬಿಡ್ಲಾ ಕೈ ಸೆಕ್ಯೂರಿಟಿ ಬಿಟ್ಟು, ಅದೇ ಬೆಟರ್ನಪ್ಪ. ಸೋ ಇಷ್ಟೊತ್ತಾಯ್ತು ನೀರು ಕುಡ್ದಿಲ್ಲ ನಾವು, ನೀವೇ ನಮ್ಮನ್ನು ಕೇಳೋದೇ ಇಲ್ಲ. ನೀವು ತಿಂದ್ರಿ ಪ್ರಸಾದ, ನೀವು ತಿಂದ್ರ ಅಂತ ಯಾರು ಕೇಳಲಿಲ್ಲ, ನೀವು ಊಟ ಮಾಡಿ ಯಾರು ಕೇಳಲ್ಲ. ಚಪ್ಪಲೆಗೆ ಒಂದು ಕಾಸು ಹೊಡಿ, ಅದೇ ಒಂದು ಪ್ರಸಾದ ಕೊಡು, ಚಪ್ಪಲೆಗೆ ಒಂದು ಕಾಸು ಹೊಡಿತಂದ. ಹಾ ಮೊಸರನ್ನ ಏ ನೋಡಿ, ಯಾವ ಮಕ್ಕಳು ಹಿಂಗ ಆಡ್ತವೆ, ಯಾವ ಮಕ್ಕಳು ಬುದ್ಧಿ ಭ್ರಮಣೆ ಐತಿ, ಯಾವ ಮಕ್ಕಳು ಮಾತಾಡ್ತಿಲ್ಲ, ಕುತ್ಕೊಂತಿಲ್ಲ ಅಂತಕ್ಕಂಥ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ಸಿ ಕೇಳತ್ರ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ವಾರ ಕೇಳಿ ತಿನ್ಸ್ಬೇಕು. ಹೆಸರು ಕಾಳು ಕಡಲೆಕಾಳು ಹುಳಿಕಾಳು ಹುರ್ಕೋಬೇಕು. ಕೇಳ್ತಾ ಬುದ್ಧಿ ಭ್ರಮಣೆ ಮಕ್ಕಳು ಮಾತಾಡಲ್ಲ, ಕಲ್ಸರಿಲ್ಲ ಅಂತಕ್ಕಂಥವ್ರು ಮೊಸರನ್ನ ಬೆಲ್ಲ ಬಾಳೆಹಣ್ಣು, ಹೆಸರು ಕಾಳು ಕಡಲೆಕಾಳು ಹುಳ್ಳಿಕಾಳು ಅಂಬಲಿ ಮಾಡ್ಬಿಟ್ಟು ಮಾಡಿ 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 ಕೊಟ್ಬಿಟ್ರೆ ಕುದುರೆ ಕೊಡ್ತಕ್ಕಂಥ ಔಷಧಿ ನರ ಎಫೆಕ್ಟ್ ಇದ್ರೆ ಮಾತ್ರ ಹುಷಾರಾಗ್ತದೆ. ಈಗ ನಿದ್ದೆ ಮಾಡ್ತಾರೆ ಮೊಸರನ್ನ ಬೆಲ್ಲ ಬಾಳೆಹಣ್ಣು ಕೊಟ್ಟರೆ. ಮೂರನೇದು ಫ್ಯಾನಿಂದ ಸ್ವಲ್ಪ ದೂರ ಇರಿ, ನೇರ ಮೂವ್ ಫ್ಯಾನ್ ಹೋಗ್ಬಾರ್ದು. ನಾಲ್ಕನೇದು ಈರುಳ್ಳಿ ಬೆಲ್ಲ ಶುಂಠಿ. ಇನ್ನು ಐದನೇದು ನಿಮ್ಮ ಶುದ್ಧವಾದ ಮನಸ್ಸು. ಹೌದಾ? ಕೊಡ್ತಾನೆ ಇರಿ ಮೊಸರನ್ನ ಬೆಲ್ಲ ಬಾಳೆಹಣ್ಣು ವಾರ ಕೇಳಿ ಪಾಪ, ಈ ತಲೆ ಸರಿ ಆಗ್ತಾ ಹೋಗ್ತದೆ. ಆಯ್ತಾ? ಮಮ್ಮಿ ಬಂದಳೆ ಪಾಪ.
ಅರವತ್ತೆಂಟು ಥರ ನಡೀಲಿ.